ನಿಶಾನ ಮಾಡಿದರೋ ಅದೇನೋ ದಿನ.
ರಣದಿ ನಿಶಾನ ಮಾಡಿದರು ಅದೇನು ದಿನ.
ನಿಶಾನ ಮಾಡಿದರೋ ಅದೇನೋ ದಿನ.
ರಣದಿ ನಿಶಾನ ಮಾಡಿದರು ಅದೇನು ದಿನ.
ರಣದಿ ನಿಶಾನ ಮಾಡಿದರೋ ಅದೇನೋ ದಿನ.
ರಣದಿ ನಿಶಾನ ಮಾಡಿದರು ಅದೇನು ದಿನ.
ರಣದಿ ನಿಶಾನ ಮಾಡಿದರೋ ಅದೇನೋ ದಿನ.
ರಣವನ್ನು ಜಯಿಸಿ ಮನದೊಳು ಶಾಂತಿ.
ರಣವನ್ನು ಜಯಿಸಿ ಮನದೊಳು ಶಾಂತಿ.
ರಣವನ್ನು ಜಯಿಸಿ ಮನದೊಳು ಶಾಂತಿ.
ತಿಮ್ಮಸಾಗರ ಬಸವಣ್ಣನ ಗುಡಿ, ಹುಬ್ಬಳ್ಳಿ, ವಿದ್ಯಾನಗರ. ತಿಮ್ಮಸಾಗರ ಬಸವಣ್ಣನ ಗುಡಿ ದೇವಸ್ಥಾನ, ವಿದ್ಯಾನಗರ, ಹುಬ್ಬಳ್ಳಿ.
ನಮ್ಮಮ್ಮ ಎಷ್ಟು ವಯಸ್ಸಾದ್ರು ಕಡಬ್ ಮಾಡಾಕ ಹುಣಗ ಹಾಕಾಕತ್ತಾಳ. ಈಗ ನ್ಯಾರಿಗ್ ಮಾಡ ಅಂದ್ರ ಲಟೇಶ್ ಲಟೇಶ್ ರೊಟ್ಟಿನ ಬಡಿತ ಬಡಿದ್ ಬಿಟ್ಟ. ನಾವ ಬೇ ಕುಡಿಕೇರಿಯಾರ ಉಣಕಲ್ ಗುರಪ್ಪಜನ್ ಮೊಮ್ಮಗನ. ಮಾರ್ಷಟ್ ಬಾಯ್ ಅವ್ರ ಶೆಟ್ ಗಡ್ಡ ವಿಡಿಯೋ ಮಾಡಬೇಡ ಅಣ್ಣ ಅಂತ ಹೇಳಿ ನೋಡಾಕತ್ತಾರ.
ಕೊಡುವಾಗ ಎಲಿ ಕೊಡ್ತೇವಂತಾರೆ ಯಾರಾದರೂ ಅನ್ನೋದಲ್ಲ, ಬಂಗಾರ ಕೊಡ್ತೇವೆ, ಎಲೆ ಕೊಟ್ಟು ಬಂಗಾರ ಕೊಡ್ತೇವೆ ಅಂತಾರೆ. ಆ ಭಾವದಲ್ಲ ಅದು ಶ್ರೀಮಂತ ಮಾಡ್ತದ. ಎಲ್ಲರಿಗೆ ಕೊಡ್ತಾರೆ, ಬಡವರು ಶ್ರೀಮಂತರಿಗೆ ಕೊಡ್ತಾರೆ, ಶ್ರೀಮಂತರು ಬಡವರಿಗೆ ಕೊಡ್ತಾರೆ, ಎಲ್ಲರೂ ಎಲ್ಲರಿಗೆ ಕೊಡ್ತಾರೆ, ಎಲ್ಲರೂ ಬಂಗಾರ ಹಿಡ್ಕೊಂಡೇ ಇರ್ತಾರೆ, ಎಲ್ಲರೂ ಬಂಗಾರ ಕೊಡೋರೇ ವಿನ ಯಾರೂ ತಗೊಳ್ಳೋರಲ್ಲ. ಅದೇ ಹಬ್ಬದ. ಎಷ್ಟು ಚಲೋ ಹಬ್ಬ. ನಾವೆಲ್ಲರಿಗೆ ಕೊಡ್ಕೋತಿರೋದು, ನೀವು ಚಲೋ ಆಗ್ರಿ, ನಮಗೂ ಚಲೋ ಆಗ್ಲಿ. ಏನೋ ಅನ್ನೋದಲ್ಲ, ಬಂಗಾರ ಕೊಟ್ಟು ಏನಂತಾರೆ? ಹಾ, ನಾವು ನೀವು, ನಾವು ಯಾರ್ಯಾಕಿರೋಲ್ರಕ, ನೀವು ಯಾರ್ಯಾಕಿರೋಲ್ರಕ, ನಾವು ನೀವು ಚಲೋ ಇರೋದು ಅಷ್ಟೇ. ಒಂದು ವರ್ಷದಾಗ ಏನು ಜಗಳ ಪಗಳ ಅಂಥವು ಇಂಥವು ಏನೇನು ಆಗಿರ್ತಾವ ಎಲ್ಲ ತೆಗೆದು ಹಾಕಿ ಒಂದು ಬಂಗಾರ ಕೊಟ್ಟು ಮುಗಿಸಿ ಸ್ವಚ್ಛ ಆಗಬೇಕಂತೆ ಭಾರತೀಯರು ಇದೊಂದು ಹಬ್ಬ ಮಾಡಿದ್ರು. ಬಹಳ ಚಲೋ ಹಬ್ಬ.
ಮರತೆ ಹೊಳಸವನ ಏ ಹೊಳಸ.
ವಾಕತಿ ಹೋದ.
ನಾಡಿನ ಸಮಸ್ತ ಜನತೆಗೆ ದಸರಾ ಹಾಗೂ ವಿಜಯದಶಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಶ್ರಾವಣ ಮಾಸಕ್ಕೂ
<laughs>